ನಿನ್ನೆ ರಾತ್ರಿ ಅಂದರೆ ದಿನಾಂಕ 5/9/2024ರಂದು ರಾತ್ರಿ 11 ಗಂಟೆ 11:45 ಗಂಟೆ ಸುಮಾರಿಗೆ ಮುದ್ದೇಬಿಹಾಳ ಪಟ್ಟಣದಲ್ಲಿ, ಪಟ್ಟಣ ಎಷ್ಟು ಕಿಲೋಮೀಟರ್? 6 ಕಿಲೋಮೀಟರ್. ಯಾವ ಒಂದು ಮತ್ತೊಮ್ಮೆ ಹೇಳ್ತೀನಿ, ಕುಂಟೋಜಿ ಅಂದರೆ 6 ಕಿಲೋಮೀಟರ್ ಅಂತಾರೆ. ನಿನ್ನೆ ಅಂದರೆ 5 ಸೆಪ್ಟೆಂಬರ್ರಂದು ಮುದ್ದೇಬಿಹಾಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಫೆಟಲ್ accident ಪ್ರಕರಣ ವರದಿಯಾಗಿರುತ್ತದೆ. ಅದರಲ್ಲಿ ಕುಂಟೋಜಿ ಗ್ರಾಮದ ಹತ್ತಿರ ಹೈವೇ ಮೇಲೆ, ಅದು ಮುದ್ದೇಬಿಹಾಳ ತಾಳಿಕೋಟೆ ಕನೆಕ್ಟ್ ಆಗುವಂಥ ಹೈವೇ, ಆ ಹೈವೇ ಮೇಲೆ ರಾತ್ರಿ 11 ಗಂಟೆ 11:30 ಸುಮಾರಿಗೆ ಒಂದು bike ಸವಾರನು ಬಂದು ಕೆಲವು ಪೆಡೆಸ್ಟ್ರಿಯನ್ಸ್, ರಸ್ತೆಯಲ್ಲಿ ಪಾದಚಾರಿಗಳನ್ನು, ರಸ್ತೆಯ ಪಕ್ಕದ ಬದಿಯಲ್ಲಿ ನಡ್ಕೊಂಡು ಹೋಗ್ತಿರುವಂಥ ಪಾದಚಾರಿಗಳನ್ನು ಡಿಕ್ಕಿ ಹೊಡೆದು ಅದರಲ್ಲಿ ಮೂರು ಜನ ಸ್ಥಳದಲ್ಲಿ ಮೃತಪಟ್ಟಿರ್ತಾರೆ ಮತ್ತು 4 ಜನರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ನಾವು ಆಸ್ಪತ್ರೆಗೆ ಸೇರಿಸಿರ್ತೀವಿ. ಈ ವಿಚಾರದಲ್ಲಿ ಈಗಾಗಲೇ 106 BNS ಅಡಿಯಲ್ಲಿ ಒಂದು ಪ್ರಕರಣ ಸಹ ನಮ್ಮಲ್ಲಿ ದಾಖಲಾಗಿದೆ. ಈ ರೀತಿ ಮೂರು ಜನ ಸ್ಪಾಟ್ ಡೆತ್ ಆಗುವುದು ಮತ್ತು ಇಷ್ಟು ಜನ ಗಂಭೀರವಾಗಿ ಕೆಲವರಿಗೆ ಇಂಜುರಿ ಆಗುವುದು, ಅದು ಬಹಳ ದಿವಸ ಆದ ನಂತರ ನಮ್ಮಲ್ಲಿ ಈ ರೀತಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ರಿಪೋರ್ಟ್ ಆದಂಥ ಒಂದು accident. ಇದರಲ್ಲಿ accident ವಿಶ್ಲೇಷಣೆ ಮಾಡಿದಾಗ ನಾವು ಯಾವ ರೀತಿ ಆಯ್ತಂದರೆ, ಅಲ್ಲಿ ಒಂದು ಟಮ್ ಟಮ್ ಗಾಡಿಯಲ್ಲಿ ಬಂದು ಈ ಜನ ಅಲ್ಲಿ ಊರಲ್ಲಿ, ಕುಂಟೋಜಿ ಊರಲ್ಲಿ ಒಂದು ಜಾತ್ರೆ ನಡೀತಾ ಇದೆ. ಆ ಜಾತ್ರೆ ಅಟೆಂಡ್ ಮಾಡೋಕ್ಕೆ ಇವರು ರಾತ್ರಿ 11, 11:30 ಸುಮಾರಿಗೆ ಆ ಟಮ್ ಟಮ್ ಗಾಡಿಯಿಂದ ಇಳಿತಾರೆ. ಇಳಿದು ಬಿಟ್ಟು ಮತ್ತೆ ರಸ್ತೆ ಬದಿಯಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಆವಾಗ ಹೋಗ್ತಿರುವಾಗ ಎದುರುಗಡೆಯಿಂದ ಬಂದಂಥ bike ಸವಾರನು ಅವನಿಗೆ ಮೇ ಬಿ ಇವರು ಕಾಣಲಿಲ್ಲ ಅಥವಾ ಎದುರುಗಡೆಯಿಂದ ಯಾವುದೋ ವೆಹಿಕಲ್ ಬಂದಿದೆ ಅಂತ ಹೇಳ್ತಾರೆ. ಆ ವೆಹಿಕಲ್ ಲೈಟಲ್ಲಿ ಈ bike ಸವಾರನಿಗೆ ಸರಿಯಾಗಿ ಕಾಣಿಸದೆ ಅವನು ಜೋರಾಗಿ ಹೋಗಿ ಡಿಕ್ಕಿ ಹೊಡೆದ ಪರಿಣಾಮ ಆ bike ಸವಾರನು ಮತ್ತು ಅವನ ಜೊತೆ ಇದ್ದವನು ಪಿಲಿಯನ್ ರೈಡರ್, ಇವರು ಇಬ್ಬರ ಜೊತೆಗೆ ಮತ್ತೆ ಇನ್ನೊಬ್ಬ ಅಲ್ಲಿ ಸ್ಥಳದಲ್ಲಿನೇ ಮೃತಪಟ್ಟಿರ್ತಾರೆ. ಈ ಕೇಸಸ್ಸಲ್ಲಿ ನೋಡಿ, ಸಾರ್ವಜನಿಕರಿಂದ ಸಹ ಕೆಲವು ವಿಷಯಗಳನ್ನು ನಾವು ನಿರೀಕ್ಷಿಸ್ತೀವಿ. ಯಾವ ರೀತಿ ನಾವು ರಸ್ತೆಯಲ್ಲಿ ರಾತ್ರಿ 11 ಗಂಟೆ ಸುಮಾರಿಗೆ 11 ವರ್ಷ ಕತ್ತಲೆ ಇರ್ತದೆ, ಅಂಥ ಸಂದರ್ಭದಲ್ಲಿ ನಾವು ರಸ್ತೆಯಲ್ಲಿ ಹೋಗ್ತಿರುವಾಗ ಕನಿಷ್ಠ ಅಲ್ಲಿ ರಸ್ತೆ ಮೇಲೆ ನಡೆಕೊಂಡು ಹೋಗಬಾರದು. ಅದು ಕೆಳಗಡೆ ಇಳಿದು ಸೈಡಿಂದಾನೇ ಹೋಗಬೇಕಾಗತ್ತೆ. ಮತ್ತು ಕೆಳಗಡೆ ಸ್ವಲ್ಪ ಮೊಬೈಲ್ ಎಲ್ಲ ಕೈಯಲ್ಲಿ ಇರುತ್ತದೆ ಅಂತ ಟಾರ್ಚನ್ನು ಅಟ್ಲೀಸ್ಟ್ ಬಳಸಿದರೆ ಅಟ್ಲೀಸ್ಟ್ ಈ ಎದುರುಗಡೆಯಿಂದ ಬಂದವರಿಗೆ ಒಂದು ವಾರ್ನಿಂಗ್ ಆದರೂ ಹೋಗ್ತದೆ. ನಿನ್ನೆ ಬಹಳ ದುರದೃಷ್ಟಕರ, ನಿನ್ನೆ ಆದ ಸಂಗತಿ ಬಹಳ ದುರದೃಷ್ಟಕರ. ಇದಕ್ಕೆ ನಾವು ಸ್ಪಾಟ್ ವಿಸಿಟ್ ಇವತ್ತು ಮಾಡಿದ್ದೀನಿ. ನಮ್ಮ ಪೊಲೀಸಲ್ಲಿ ಸಹ ನಾವು ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬಹುದು, ಇನ್ನೂ ಹೆಚ್ಚಿನ ವಿಸಿಬಲ್ ಪೊಲೀಸಿಂಗ್ ಹೇಗೆ ಮಾಡಬಹುದು, ನಮ್ಮಲ್ಲಿ ಇರುವಂಥ ಚೆಕ್ ಪೋಸ್ಟ್ ಆಗಲಿ, ಪೊಲೀಸ್ ಚೆಕ್ ಪೋಸ್ಟ್ ಆಗಲಿ, ರಾತ್ರಿ ಸಮಯದಲ್ಲಿ ಪೊಲೀಸ್ ಎಲ್ಲಿ ಚೆಕ್ ನಾಕ ನಾವು ಎಲ್ಲಿ ಹಾಕ್ತೀವಿ ಅಥವಾ ARSS ನಮ್ಮ ವಾಹನವನ್ನು ಹೇಗೆ ಬಳಸ್ತೀವಿ, ಅದರ ಬಗ್ಗೆ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಸಹ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಅದರ ಜೊತೆಗೆ ಸಾರ್ವಜನಿಕರಿಂದ ಸಹ ನಮಗೆ ಇದು ಸಹಕಾರ ಬೇಕಾಗಿದೆ. ಹೆಲ್ಮೆಟ್ ಹಾಕಿ, ದಯವಿಟ್ಟು ಬೈಕಲ್ಲಿ ಹೋಗ್ತಿರುವಾಗ ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ಹೋಗಬೇಕು. ವಿಶೇಷವಾಗಿ ಹೈವೇ ಮೇಲೆ ಹೋದಾಗ ಹಾರ್ಡ್ ಸರ್ಫೇಸ್ ಇರ್ತದೆ, ನಾವು ರಸ್ತೆಯಲ್ಲಿ ಬಿದ್ದಾಗ ತಲೆ ಏಟು ಬಿದ್ದು ಕೂಡಲೇ ಡೆತ್ ಆಗುವಂಥ ಸಾಧ್ಯತೆ ಇರುತ್ತದೆ. ನಮ್ಮಲ್ಲಿ ಎಷ್ಟು accident ಆಗ್ತವೆ, ಅದರಲ್ಲಿ ಮೆಜಾರಿಟಿ ಆಕ್ಸಿಡೆಂಟ್ಸ್ ಟೂ ವೀಲರ್ನವರದೇ. ಅದು ಯಾಕೆ ಡೆತ್ ಆಗುತ್ತೆ ಅಂದರೆ, ತಲೆ ಮೇಲೆ ಹೊಡೆದು, ತಲೆ ಮೇಲೆ ಅದು ಟಾರ್ ಸರ್ಫೇಸ್ ಮೇಲೆ ಡಾಂಬರ್ ರಸ್ತೆಯಲ್ಲಿ ನಾವು ಹೋಗ್ತಿರುವಾಗ ಬಿದ್ದ ತಕ್ಷಣ ಡೆತ್ ಆಗುವಂಥ ಸಾಧ್ಯತೆ ಜಾಸ್ತಿ. ದಯವಿಟ್ಟು ಎಲ್ಲರೂ ಹೈವೇಲಿ ಹೋಗ್ತಿರುವಾಗ ಹೆಲ್ಮೆಟ್ ಹಾಕಲೇಬೇಕಾಗುತ್ತೆ, ಅದನ್ನು ದಯವಿಟ್ಟು ಪಾಲಿಸಿ. ಅಷ್ಟು ಮಾಡಿದರೂ ಸಹ ನಮ್ಮಲ್ಲಿ ಬಹಳಷ್ಟು ಡೆತ್ ರೇಟ್, accident ಆದರೂ ಸಹ ಇಂಜುರೀಸ್ ಆಗಬಹುದು, ಬಟ್ ಆದರೂ ಸಾವು ಸಂಭವಿಸುವಂಥ ಒಂದು ಸಾಧ್ಯತೆ ಬಹಳ ಕಡಿಮೆ ಆಗ್ತದೆ.
18 ವರ್ಷ ಕೆಳಗಡೆ.